ಸ್ನೇಹಿತರೆ, ಇಂದು ಆರ್ಸಿಬಿ ಹಾಗೂ KKR ನಡುವೆ ಪಂದ್ಯವನ್ನು ಆಡಲಾಯಿತು ಮತ್ತು ಈ ಪಂದ್ಯದಲ್ಲಿ KKR ತಂಡ RCB ಹೀನಾಯವಾಗಿ ಸೋಲಿಸಿತು. ಆರ್ಸಿಬಿಯ ಈ ಸೋಲಿನ ನಂತರ ಕ್ರಿಕೆಟ್ ದಿಗ್ಗಜರಾಗಿರುವ ಸುನಿಲ್ ಗವಾಸ್ಕರ್, ಕೆವಿನ್ ಪೀಟರ್ಸನ್, ರವಿ ಶಾಸ್ತ್ರಿ ಹಾಗೂ ಸೆಹ್ವಾಗ್ ಅವರು ದೊಡ್ಡ ಹೇಳಿಕೆ ನೀಡಿದ್ದಾರೆ. ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ ವಿರಾಟ್ ಕೊಹ್ಲಿ ಹಾಗೂ ಹಾರ್ದಿಕ್ ಪಾಂಡ್ಯನಲ್ಲಿ ಯಾರು ಉತ್ತಮವಾದ ಬ್ಯಾಟ್ಸ್ಮನ್ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, RCB ಹಾಗೂ KKR ನಡುವೆ ನಡೆದ ಪಂದ್ಯದಲ್ಲಿ ಟಾಸ್ ಸೋತ ನಂತರ ಮೊದಲು ಬ್ಯಾಟಿಂಗ್ ಮಾಡಿದ RCB ತಂಡದ ಆರಂಭ ಅಷ್ಟು ಉತ್ತಮವಾಗಿ ಇರಲಿಲ್ಲ. ಏಕೆಂದರೆ ನಾಯಕ ಡುಪ್ಲೆಸಿಸ್ ಅವರು ಎರಡನೇ ಓವರ್ನಲ್ಲೇ ಔಟ್ ಆದರು. ನಂತರ ವಿರಾಟ್ ಕೊಹ್ಲಿ ಹಾಗೂ ಕ್ಯಾಮರನ್ ಗ್ರೀನ್ ಅವರು ಇನ್ನಿಂಗ್ಸ್ ಅನ್ನು ಮುಂದುವರೆಸುವ ಮೂಲಕ ಉತ್ತಮವಾದ ಶಾಟ್ಗಳನ್ನು ಹೊಡೆದರು. ಇಬ್ಬರು ಸೇರಿ ಅರವತ್ತೈದು ರನ್ಗಳ ಜೊತೆಯಾಟವನ್ನು ಕೂಡ ಆಡಿದರು. ಆದರೆ ನಂತರ ಕ್ಯಾಮರನ್ ಗ್ರೀನ್ ಅವರು ಮೂವತ್ಮೂರು ರನ್ ಬಾರಿಸಿ ಔಟ್ ಆದರು ಹಾಗೂ ಕೊಹ್ಲಿ ಅವರು ಮೂವತ್ತಾರು ಎಸೆತಗಳಲ್ಲಿ ತನ್ನ ಅರ್ಧ ಶತಕವನ್ನು ಪೂರ್ಣಗೊಳಿಸಿದರು. ನಂತರ ಬ್ಯಾಟಿಂಗ್ ಆಡಲು ಬಂದ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಎರಡು ಜೀವದಾನವನ್ನು ಪಡೆದುಕೊಂಡರೂ ಕೂಡ ಅಷ್ಟು ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡದೆ ಕೇವಲ ಇಪ್ಪತ್ತೆಂಟು ರನ್ ಬಾರಿಸಿ ಔಟ್ ಆದರು. ನಂತರ ಬ್ಯಾಟಿಂಗ್ ಆಡಲು ಬಂದ ರಜತ್ ಪಾಟಿದಾರ್ ಹಾಗೂ ಅನುಜ್ ರಾವತ್ ಅವರು ಕೂಡ ಫ್ಲಾಪ್ ಆದರು. ಆದರೆ ಕೊನೆಯಲ್ಲಿ ಉತ್ತಮವಾದ ಬ್ಯಾಟಿಂಗ್ ಆಡಿದ ದಿನೇಶ್ ಕಾರ್ತಿಕ್ ಮತ್ತು ವಿರಾಟ್ ಕೊಹ್ಲಿ ಅವರು ಆರ್ಸಿಬಿಯ ಸ್ಕೋರ್ ಅನ್ನು ನೂರ ಎಂಬತ್ತೆರಡಕ್ಕೆ ತೆಗೆದುಕೊಂಡು ಹೋದರು. ಇದರಲ್ಲಿ ವಿರಾಟ್ ಕೊಹ್ಲಿ ಅವರು ಎಂಬತ್ಮೂರು ರನ್ಗಳ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಿದರೆ ದಿನೇಶ್ ಕಾರ್ತಿಕ್ ಅವರು ಕೇವಲ ಎಂಟು ಎಸೆತಗಳಲ್ಲಿ ಇಪ್ಪತ್ತು ರನ್ ಬಾರಿಸಿದರು. ಕೋಲ್ಕತ್ತಾ ತಂಡದ ಕಡೆಯಿಂದ ಉತ್ತಮವಾದ ಬೌಲಿಂಗ್ ಅನ್ನು ಮಾಡಿದ ರಸಲ್ ಮತ್ತು ಹರ್ಷಿತ್ ರಾಣಾ ಅವರು ತಲಾ ಎರಡು ವಿಕೆಟ್ ಅನ್ನು ಪಡೆದರು. ನಂತರ RCB ನೀಡಿದ ಗುರಿಯನ್ನು ಬೆನ್ನಟ್ಟಿದ KKR ತಂಡ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಪಂದ್ಯವನ್ನು ಏಳು ವಿಕೆಟ್ ನಿಂದ ಗೆದ್ದುಕೊಂಡಿತು. ತಮ್ಮದೇ ಆದ ಹೋಮ್ ಗ್ರೌಂಡ್ ನಲ್ಲಿ ಆರ್ಸಿಬಿಯ ಸೋಲಿನ ನಂತರ ಮಾತನಾಡಿದ ಸುನಿಲ್ ಗವಾಸ್ಕರ್ ಅವರು, ಇಂದು ವಿರಾಟ್ ಕೊಹ್ಲಿ ಅವರು ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಅವರ ಟಿ ಟ್ವೆಂಟಿಯ ಬ್ಯಾಟಿಂಗ್ ನ ಮೇಲೆ ಉಂಟಾಗುತ್ತಿದ್ದ ಪ್ರಶ್ನೆಗಳಿಗೆ ತಕ್ಕ ಉತ್ತರ ನೀಡಿದರು. ಆದರೂ ಕೂಡ ಇಂದು RCB ತಂಡ ಪಂದ್ಯವನ್ನು ಗೆಲ್ಲುವಲ್ಲಿ ವಿಫಲವಾಯಿತು. ಇದಕ್ಕೆ ಮುಖ್ಯವಾದ ಕಾರಣ RCB ತಂಡದ ಕಳಪೆಯಾದ ಬೌಲಿಂಗ್ ಎಂದು ಹೇಳಿದರು. ನಂತರ ಮಾತನಾಡಿದ ರವಿಶಾಸ್ತ್ರಿ ಅವರು, ಆರ್ಸಿಬಿಯ ಬೌಲರ್ಗಳು ಈ ಸೀಸನ್ ನಲ್ಲಿಯೂ ಕೂಡ ಕಳಪೆಯಾದ ಬೌಲಿಂಗ್ ಅನ್ನು ಮಾಡುತ್ತಿದ್ದಾರೆ ಮತ್ತು ಇಂದು ಕೂಡ ಆರ್ಸಿಬಿಯ ಬೌಲರ್ಗಳ ಕಳಪೆಯಾದ ಬೌಲಿಂಗ್ ನ ಕಾರಣವೇ RCB ತಂಡ ಪಂದ್ಯವನ್ನು ಪವರ್ ಪ್ಲೇಯಲ್ಲೇ ಕಳೆದುಕೊಂಡಿತ್ತು. ಹಾಗೂ ಇದು ಬೌಲಿಂಗ್ ಪಿಚ್ ಆಗಿದ್ದರೂ ಕೂಡ ಆರ್ಸಿಬಿಯ ಬೌಲರ್ಗಳು ವಿಕೆಟ್ ಅನ್ನು ಕಬಳಿಸುವಲ್ಲಿ ವಿಫಲರಾದರು. ನಂತರ ಮಾತನಾಡಿದ ಸೆಹ್ವಾಗ್ ಅವರು, KKR ತಂಡಕ್ಕೆ ಗಂಭೀರ್ ಅವರು ಬಂದಾಗಿನಿಂದ KKR ತಂಡ ಇನ್ನಷ್ಟು ಕೂಡ ಬಲಿಷ್ಠವಾಗಿದೆ ಮತ್ತು ಇಂದು ಸುನಿಲ್ ನರೈನ್ ಅವರ ಕೈಯಲ್ಲಿ ಓಪನಿಂಗ್ ಮಾಡಿಸುವುದು ಮಾಸ್ಟರ್ ಸ್ಟ್ರೋಕ್ ಆಗಿತ್ತು. ಇದರ ಸಂಪೂರ್ಣವಾದ ಕ್ರೆಡಿಟ್ ಗೌತಮ್ ಗಂಭೀರ್ ಅವರಿಗೆ ಹೋಗುತ್ತೆ ಹಾಗೂ ಇಂದು ಉತ್ತಮವಾಗಿ ಆಡಿದ KKR ತಂಡ ಗೆಲುವಿಗೆ ಡಿಸರ್ವಿಂಗ್ ಎಂದು ಹೇಳಿದರು. ನಂತರ ಮಾತನಾಡಿದ ಕೆವಿನ್ ಪೀಟರ್ಸನ್ ಅವರು, ಈ ರೀತಿಯ ಬೌಲಿಂಗ್ ನೊಂದಿಗೆ RCB ತಂಡ ಎಂದಿಗೂ ಟ್ರೋಫಿಯನ್ನು ಗೆಲ್ಲಲು ಸಾಧ್ಯವಿಲ್ಲ ಮತ್ತು ಅಷ್ಟೇ ಅಲ್ಲದೆ ಈ ಬಾರಿಯ ಐಪಿಎಲ್ ನಲ್ಲಿ ಅವರ ಬ್ಯಾಟಿಂಗ್ ಕೂಡ ಬಹಳ ದುರ್ಬಲವಾಗಿ ಕಾಣಿಸಿಕೊಳ್ಳುತ್ತಿದೆ. ವಿರಾಟ್ ಕೊಹ್ಲಿ ಮತ್ತು ದಿನೇಶ್ ಕಾರ್ತಿಕ್ ಅವರನ್ನು ಬಿಟ್ಟರೆ ಇನ್ನುಳಿದ ಆರ್ಸಿಬಿಯ ಯಾವುದೇ ಆಟಗಾರ ಅಷ್ಟು ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಿಲ್ಲ ಎಂದು ಹೇಳಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ RCB ತಂಡ ಈ ಪಂದ್ಯವನ್ನು ಸೋಲಲು ಮುಖ್ಯವಾದ ಕಾರಣವೇನು? ಕಮೆಂಟ್ ಮೂಲಕ ತಿಳಿಸಿ.